ನಮ್ಮ ಹುಡುಗಿ ಮನೆ ತೋರಿಸ್ತೀನಿ ಬನ್ನಿ ಗುರು. ಇದು ನಮ್ಮೂರಿನ ಗೌರ್ಮೆಂಟ್ ಸ್ಕೂಲ್ ನೋಡ್ರಿ ಹೆಂಗಿತ್ತಂತ. ನೋಡಿ ಗುರು, ನಂದು ಎಂಥ ದುರದೃಷ್ಟ ಅಂದರೆ, ಎಲ್ಲ ನನ್ನ ಕನ್ನಡಿಗರಿಗೂ ಈ ಕನ್ನಡಿಗ ಮಾಡುವ ನಮಸ್ಕಾರಗಳು ಅಂತ ಹೇಳ್ತಾ ಗುರು, ಇವತ್ತು ಫುಲ್ಲು ಚಳಿ ಗುರು. ಹೊಲಕ್ಕಂತ ಬಂದ್ಬಿಟ್ಟಿದ್ದೀನಿ ಬೆಳಗ್ಗೆ. ಚಳಿಗೆ ನನ್ನ ಕೈಲಂತೂ ಗಾಡಿ ಓಡ್ಸೋಕ್ಕಾಗ್ತಿಲ್ಲ, ಅದಕ್ಕೆ ಸೈಡಿಗೆ ನಿಲ್ಲಿಸ್ಬಿಟ್ಟಿದ್ದೀನಿ ನೋಡಿ. ಹೆವಿ ಚಳಿ ಅಂದರೆ ಹೆವಿ ಚಳಿ ಬರ್ತೈತೆ ನೋಡಿ ಯಾವ ರೀತಿ ಇದೆ ಅಂತ ವೆದರು. ಮಾರ್ನಿಂಗ್ ಮಾರ್ನಿಂಗೇ ವೆದರ್ ನೋಡಿ ಯಾವ ರೀತಿ ಇದೆ ಅಂತ. ಸಖತ್ ವೆದರ್ ಚೇಂಜ್ ಆಗ್ಬಿಟ್ಟೈತೆ ಗುರು ಇವತ್ತು ಮಾತ್ರ. ಕ್ಯಾಮ್ರಾ ಕೂಡ ಹಿಡಿಯೋಕ್ಕಾಗ್ತಿಲ್ಲ ನನ್ನ ಕೈಲಿ, ಅಷ್ಟಕ್ಕೊಂದು ಚಳಿ ಬರ್ತೈತೆ. ಆದರೂ ಏನು ಮಾಡೋದು ಗೈಸ್, ಇವಾಗ ಹೋಗ್ಲೇಬೇಕಲ್ಲ ಊರಿಗೆ. ಚಳಿನೋ ಪಳಿನೋ ಸುಮ್ಮನೆ ಹೋಗ್ತೀನಿ ಅಷ್ಟೇ, ನಾನು ಏನು ಮಾಡಲಿ. ಇಷ್ಟಕ್ಕೊಂದು ಸ್ವೆಟ್ರ್ ಹಾಕೊಂಡ್ರೆ ಸಮೇತ ಈ ಪಟ್ಟಿ ಚಳಿ ಆಗ್ತೈತೆ ಅಂದರೆ ನನಗೆ. ಯಪ್ಪ. ಸರಿ ಗೈಸ್, ಊರೊಳಗೆ ಹೋಗ್ಬೇಕು ಇವಾಗ. ಸೊ ಊರೊಳಗೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡುವ. ಚಳಿ ಕೈ ಕಾಲು ಆಟ, ಅದರಲ್ಲಿ ಗಾಡಿ ಬೇರೆ ಓಡಿಸ್ಕೊಂಡು ಹೋಗ್ಬೇಕು. ಗುರು ಏನು ಗೊತ್ತಾ, ನಿಮಗೆ ಸೂರ್ಯನ ತೋರಿಸ್ತೀನಿ. ನಮ್ಮೂರಲ್ಲಿ ಸೂರ್ಯ ಹೆಂಗೆ ಹುಟ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನೋಡಿ. ಹಳ್ಳಿ ಸೈಡ್ ಈ ಥರ ಸೂರ್ಯನ ನೋಡ್ತೀವಲ್ಲ, ತುಂಬ ಸಂತೋಷ ಆಗುತ್ತೆ ನಮಗಂತೂ. ಪರಿಸ್ಥಿತಿ ಇವಾಗ ಅದು. ಯಾಕೆ ಸುಮ್ಮನೆ ನೋಡ್ತಾನೆ. ಗೈಸ್, ಹಂಗೆ ಇವತ್ತು ಏನಪ್ಪ ಅಂದರೆ, ಇವಾಗ ಮನೆಗೆ ಹೋಗೋದೇನು ಬೇಡ, ಡೈರೆಕ್ಟ್ ಹೋಗ್ಬಿಟ್ಟು ನ್ಯೂಸ್ ಪೇಪರ್.
ತಗೊಂಡ್ಬಿಟ್ಟು ಒಂದು ಸ್ವಲ್ಪ ನ್ಯೂಸ್ ಪೇಪರ್ ಹಾಕೊಂಡು ನಾನು ಇವಾಗ ಅಲ್ಲೇ ತರೋಕಂತಾನೆ ಹೋಗ್ತಿದ್ದೀನಿ ನ್ಯೂಸ್ ಪೇಪರ್. ಇದೆ ನೋಡಪ್ಪ ನ್ಯೂಸ್ ಪೇಪರ್ ಬಂಡಿ ಬಂದು. ಗುರು, ಸ್ಲಿಪ್ಪರ್ಸ್ ಕೂಡ ಹಾಕಿಲ್ಲಲ್ಲ ಗುರು ನಾನು ಈ ಚಳಿಗೆ. ಥು, ನೋಡಿ ಯಾವ ಯಾವ ಇದ್ರು ಇದೆಲ್ಲ ಚಳಿ ನಮಗೆ. ಓಕೆ ಗುರು, ಇವಾಗ ಈ ಪೇಪರ್ ತಗೊಂಡ್ಬಿಟ್ಟು ಹೋಗ್ಬಿಡೋಣ ನಾವು. ಗುರು, ಡೈಲಿ ಹಿಂಗೆ ನೋಡಿ ಗುರು, ನಾವು ಸುಮ್ಮನೆ ಯಾವ್ದಾರು ಕಾಂಪೌಂಡಿಗೆ ಹಾರ್ಕೊಂಡ್ಬಿಟ್ಟು ಸುಮ್ಮನೆ ಹೋಗ್ತಿರೋದೆ. ಗುರು, ಇದು ನಮ್ಮೂರಿನ ಗೌರ್ಮೆಂಟ್ ಸ್ಕೂಲ್ ನೋಡ್ರಿ ಹೆಂಗಿತ್ತಂತ. ಡೈಲಿ ಇಲ್ಲೇ ನಾವು ಪೇಪರ್ ಹಾಕೋದು ಗೌರ್ಮೆಂಟ್ ಸ್ಕೂಲ್. ಏನು ಮಾಡೋಕ್ಕಾಗ್ತದೆ ಅಲ್ಲ, ಒಬ್ಬರಾದ್ರೂ ರೆಸ್ಪಾನ್ಸಿಬಿಲಿಟಿ ಇಲ್ಲಿ. ನಮ್ಮ ಹುಡುಗಿ ಮನೆ ತೋರಿಸ್ತೀನಿ ಬನ್ನಿ. ಏನಮ್ಮ ಪೇಪರ್ ನನಗೆ ಸರ್. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದರೆ ನಮ್ಮ ಹುಡುಗಿ ಮನೆ ನನಗೆ ಒಂಥರ.
ತಾಳಿದ ನೀನೇ ನನ್ನ ಕಲ್ಪನೆ.
Is my darling.
ಗಪ್ಚುಪ್ ಗಪ್ಚುಪ್ ಆಗಿರುವಾಗ ಸ್ವಲ್ಪ ಹೊತ್ತು ಯಾರಾದ್ರೂ ಕೇಳಿಸ್ಕೊಂಡ್ರೆ ಕಾಪಕ್ಕಂತ ಹೋಗಿದ್ದಾರೆ. ಹಿಂಗೆ. ಯಾಕಲ? ಗುರು ಅಂತನಲ್ಲ ಗುರು ಇವನು. ಬೋಳಿ ಅಂತ. ನೋಡಿದ್ರಲ್ಲ ನಮ್ಮ ಹುಡುಗಿ ಮನೆ ಹೆಂಗಿದೆ ಅಂತ ತೋರಿಸಿದ. ಇವಾಗ ಸೀದಾ ಮನೆಗೆ ಹೋಗ್ಬಿಟ್ಟು ಹಂಗೆ ಇನ್ನೊಂದು ಕಡೆ ಹೋಗೋದೈತೆ, ಅಲ್ಲಿಗೆ ಹೋಗ್ಬೇಕಷ್ಟೆ. ಹೋಗೋಣ ಹಂಗಾರೆ. ಸೂರ್ಯ ಇಷ್ಟು ನೆತ್ತಿ ಮೇಲೆ ಬಂದ್ರೂ ಇಲ್ಲಿ ಚಳಿ ಎಲ್ಲ ನೋಡಿ. ನಮ್ಮನ್ ಈ ಪಾಟಿ ಚಳಿ ಅಂದರೆ ಅವನು ಯಾರೋ ಬೆಂಕಿ ಹಾಕ್ಯಾರ ತಡಿಗುರು, ಒಂದು ಸ್ವಲ್ಪ ಹೋಗಿ ಬೆಂಕಿ ಆದ್ರೆ ಕಾಸ್ಕೊಳನಲ್ಲಿ ಮುಂದೆ. ಈ ಊರಿನ ಸ್ಕೂಲ್ ನೋಡಿ ಹೆಂಗೆ ಇದೆ ಅಂತ. ನಮ್ಮೂರಿನ ತೋರಿಸಿದ್ನಲ್ಲ, ನಮ್ಮೂರಿಗೂ ಈ ಊರಿಗೆ ನೋಡಿ ಎಷ್ಟಕ್ಕೊಂದು ವ್ಯತ್ಯಾಸ ಐತೆ. ಅಲ್ಲ ಗುರು, ಗೌರ್ಮೆಂಟ್ ಅವ್ರು ಅಷ್ಟು ಫಂಡ್ ಹಾಕಿದ್ದೀನಿ ಇಷ್ಟು ಫಂಡ್ ಹಾಕಿದ್ದೀನಿ ಅಂತ ಬಡ್ಕೊಂತವ್ರೆ. ಫಂಡ್ ಇಲ್ಲ ಇಂದ ಮಣ್ಣು ಮಸಿಲಿ ಯಾತ್ರದಿಲ್ಲ ನೋಡಿ. ಏನಾರು ಮಾಡ್ಕೊಳ್ಳಿ ಬಿಡಿ ಗುರು, ನಮಗೇನಕ್ಕೆ. ಇಂಥ ನೇಚರ್ ಇದ್ದರೆ ಮಕ್ಳಿಗೆ ಒಂದು ಸ್ವಲ್ಪ ಓದೋಕ್ಕೆ ಚೆನ್ನಾಗಿರುತ್ತೆ. ಗೈಸ್, ಇಲ್ಲಿ ಕೂಡ ಪೇಪರ್ ಹಾಕ್ಬಿಟ್ಟು ಇವಾಗ ಊರೊಳಗೆ ಹೋಗ್ತಿದ್ದೀನಿ. ಅಂದರೆ ಅಲ್ಲೊಂದು ಮನೆ ಐತೆ, ಅಲ್ಲಿಗೆ ಹೋಗ್ತೀನಿ ನೋಡಿ. ಅಂದರೆ ಅವನು ನಮ್ಮ ಶಿಷ್ಯ ಒಬ್ಬ ಇದ್ದಾನೆ, ಅವ್ನ ರಿಯಾಕ್ಷನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೇಕು ಇವಾಗ. ಹೋಗೋಣವಾ ಹಂಗಾರೆ? ಬಿಡಕ್ಕೆ ಬಿಡಕ್ಕೆ ಇಲ್ಲಿ ಅದೇನು ಮಾಡಲ್ಲ. ತಾ.
ಅದ್ರ ಬುದ್ಧಿ ಬಿಟ್ಬಿಟ್ಟು.
ಹಾಂ.
ಗೈಸ್, ನೋಡಿದ್ರಲ್ಲ ನಮ್ಮ ಖುಷಿ ಹೆಂಗೆ ಮಾಡ್ತಾನೆ ಅಂತ. ಫುಲ್ಲು ರೊಚ್ಚಿಗೆ ಎದ್ಬಿಟ್ಟ. ನೋಡಿ ಗುರು, ನಂದು ಎಂಥ ದುರದೃಷ್ಟ ಅಂದರೆ, ಜಸ್ಟ್ ಇವಾಗ ತಾನೇ ಕರೆಂಟ್ ಇತ್ತು, ಇವಾಗ ಕರೆಂಟೇ ಹೋಗೈತೆ. ಮತ್ತೆ ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡ್ಬೇಕು ಇವಾಗ. ಈ ಥರ ಆದರೆ ತುಂಬ ಕಷ್ಟ ಗುರು. ಒಂಚೂರು ಎಲ್ಲೆಲ್ಲಿಗೆ ಹೋಗ್ಬೇಕಂತ ಅಂದ್ಕೊಂಡಿರ್ತೀವಿ, ಇಲ್ಲಿ ನೋಡಿದರೆ ಈ ರೀತಿ ಆಗುತ್ತೆ ಗುರು. ಕರೆಂಟೇ ಬರಲಿಲ್ಲ ಗುರು. ಸುಮ್ಮನೆ ಇದನ್ನ ತಗೊಂಡು ಹೋಗೋದೇ ಬೆಸ್ಟ್ ಇವಾಗ. ನಮಗೆ ಬೇರೆ ಕೆಲಸ ಇದಾವೆ ಗುರು, ಇದನ್ನೇ ನೋಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಬರೋಣ. ಗುರು, ಮತ್ತೆ ನಾನು ಮನೆ ಕಡೆ ಬಂದೆ. ಇವಾಗ ಮನೆ ಕಡೆಯಿಂದ ಮತ್ತೆ ಹೊಲಕ್ಕೆ ಹೋಗ್ಬೇಕು. ಹೋಗೋಣ ಹಂಗಾದ್ರೆ ಹೊಲ ಕಡೆ. ನನಗೋಸ್ಕರ ನನ್ನ ಗಾಡಿ ಯಾವಾಗಲೇ ಕಾಯ್ತೈತೆ. ಮನೆ ಬೀಗ ಹಾಕ್ಕೊಂಡು ಹೋಗ್ಬೇಕಷ್ಟೆ. ಹಂಗೆ ಚೆಕ್ ಮಾಡ್ಕೊಂಬಿಟ್ಟು ಹೋಗ್ಬಿಡೋಣ ಮತ್ತೆ. ಓಕೆ ಓಕೆ, ಹೋಗೋಣ. ಲೆಟ್ಸ್ ಬಂದ ಬಂದ ಅಳಿಯ ಬಂದ.
ಗುರು, ಇವತ್ತು ಹೂವು ಎಷ್ಟೊಂದು ಸಿಕ್ಕಿದ್ದಾವೆ, ಬ್ಯಾಗ್ ತುಂಬ ತುಂಬ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಎಳ್ನೀರು ಇದಾವಂತೆ, ಎಳ್ನೀರು ಕುಡ್ಕೊಂಡು ಮನೆಗೆ ಹೋಗ್ಬೇಕು ಇವಾಗ ನೋಡಿ.
ಹೇಳಂಟ.
ಇದನ್ನ ತಿಂದು ಅವ್ರ ಮನೆಗೆ ಕಳ್ಸೋಣ. ಅವ್ರ ಮನೆಗೆ ಕಳಿಸ್ಬಿಟ್ಟು ಹಂಗೆ.
ನಮ್ಮ ಅಪ್ಪ ನಮ್ಮಮ್ಮನ ಕಳಿಸಿ ನಾನು ಈ ಬಂಡಿ ತಗೊಂಡು ಈ ಚಪ್ಪಲಿ ಹಾಕ್ಕೊಂಡು ಹೋಗ್ತೀನಿ. ಅಲ್ಲ ಅಲ್ಲ ಅಲ್ಲ, ಈ ಚಪ್ಪಲಿ ಹಾಕ್ಕೊಂಡು ಆ ಬಂಡಿ ತಗೊಂಡು ಹೋಗ್ಬೇಕು ಇವಾಗ.
ಗೈಸ್, ಇವಾಗ ತಾನೇ ಮನೆಗೆ ಬಂದೆ. ಏನಪ್ಪ ಅಂದರೆ ಇವಾಗ ಟೈಮ್ ಬಂದುಬಿಟ್ಟು ಆವಾಗಲೇ 12 ಗಂಟೆ, ಇನ್ನೂ ಬ್ರಷ್ ಮಾಡಿಲ್ಲ. ಮಾಡಿಸ್ಬೇಕು ಇವಾಗ. ಬ್ರಷ್ ಮಾಡಿಬಿಟ್ಟು ಊಟ ಮಾಡಿ ಮತ್ತು ದುರ್ಗ ಹೋಗ್ಬೇಕು ಇವಾಗ, ಚಿತ್ರದುರ್ಗಕ್ಕೆ. ಅಷ್ಟೇ ಗೈಸ್. ಗುರು, ಇವಾಗ ಈ ಸ್ಪ್ಲೆಂಡರ್ ಬೈಕ್ ತಗೊಂಡ್ಬಿಟ್ಟು ನಾವು ಚಿತ್ರದುರ್ಗಕ್ಕೆ ಅಂತ ಹೊರಟಿದ್ದೀವಿ. ಚಿತ್ರದುರ್ಗ ಹೋಗ್ತಿದ್ದಾರೆ. ಯಾರು ಗುರು ಇವರು ರೋಡಲ್ಲಿ ನೋಡಿಲ್ಲ ಯಾರು ಅಲ್ವಾ ನಾವು ಹೋಗೋದ್ ಬಿಟ್ಟು ಅಲ್ಲೇ ನಿಂತ್ಕೊಂಡವನಲ್ಲ ಗುರು. ಭಾಳ ವರ್ಷ ಜಲ್ದಿ ಆಗ ಆಗ ಎತ್ತಗ್ ನೋಡ್ಕೊಂಡು ಎತ್ತ ಹೋಗ್ತಿದ್ರೆ. ಗುರು, ಇಲ್ಲಿದೆ ನೋಡಿ ಗುರು, ನಮ್ಮ ಚಿತ್ರದುರ್ಗ ಯಾವ ರೀತಿ ಕಾಣಿಸ್ತಿದೆ ಹೈವೇ ಇಂದಾನೆ ಹಿಂಗಿದೆ. ಗುರು, ಸುಮ್ಮನೆ ಅಂತಾರ ಗುರು ನಮ್ಮ ಚಿತ್ರದುರ್ಗ ಸ್ವರ್ಗ ಅಂತ. ಅಲ್ಲಿ ನೋಡಿ ಸ್ವರ್ಗ ಹೆಂಗ್ ಕಾಣಿಸ್ತಿದೆ. ಗುರು, ನಮ್ಮೂರಲ್ಲಿ ಒಂದು ವಿಧಾನಸೌಧ ಇದೆ ನಮ್ಮ ಚಿತ್ರದುರ್ಗದಲ್ಲಿ. ತೋರಿಸ್ತೀನಿ ಬನ್ನಿ ನಿಮಗೆ ವಿಧಾನಸೌಧ ಯಾವ ರೀತಿ ಇದೆ ಅಂತ. ರೀಲ್ಸ್ ಮಾಡ್ಕೊಳ್ರಿ, ಚೆನ್ನಾಗಿದೆ. ಸೂಪರ್ ವ್ಯೂ ಅಲ್ಲ ನಮ್ಮ ಇದೆ ನೋಡಿ ನಮ್ಮ ವಿಧಾನಸೌಧ. ನೋಡಿದ್ರಾ? ಇಷ್ಟೇ ನೋಡಿ ನಮ್ಮ ವಿಧಾನಸೌಧ. ಈ ವ್ಯೂ ಬಂದ್ಬಿಟ್ಟು ನಮ್ಮ ಹಿರಿಯೂರಿಗೆ ಹೋಗೋ ರೋಡು. ವ್ಯೂ ಮಾತ್ರ ಬೆಜ್ಜನ್ ಸಖತ್ತಾಗೈತೆ. ನಾನು ಚಿತ್ರದುರ್ಗದಲ್ಲಿ ಇದ್ಕೊಂಡು ಇಂಥ ವ್ಯೂ ನೋಡಿಲ್ಲ ಇವತ್ತು. ಸುಮ್ಮನೆ ಇವತ್ತು ಫ್ರೀ ಬಂದೀನಿ. ಈ ರೀತಿ ಇದೆ ವ್ಯೂಸ್ ಎಲ್ಲ.
ಇವತ್ತು ಹೆಂಗೈತ ಗೊತ್ತಿಲ್ಲ ಗುರು ರೇಟು. ಹಾಂ ಗುರು, ಈ ಕವರಲ್ಲಿ ಹೂ ತಗೊಂಡು ಇವಾಗ ನಮ್ಮ ಮನೆ ಕಡೆ ಹೋಗೋದು.
ಬೀಳಿಸ್ತೀರಲ್ರಿ.
ಗುರು, ಮತ್ತೆ ಸಿಗ್ತೀನಿ ನಿಮ್ಮ ಮುಂದೆ ನಾಳೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮಿಂದ ನಾವು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಮತ್ತೆ ಸಿಗ್ತೀನಿ ನಾಳೆ.